ಕಾರ್ಯಾದೇಶವನ್ನ ಮಾಡಿದ್ದಾರೆ ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ. ಏನ್ ಕೊಟ್ರಿ? S C S T O B ಸಿಗಳಿಗೆ chip ಕೊಟ್ರಿ. S C S T O B ಸಿಗಳಿಗೆ ನೀವು ಚಿಪ್ ಕೊಟ್ರಿ. ಒ ಬಿ ಸಿಗಳಿಗೆ ಇನ್ನೂ ಪರಮ ಅನ್ಯಾಯ ಮಾಡಿದ್ದಾರೆ. ಭಕ್ತವತ್ಸಲಂ ರಿಪೋರ್ಟ್, ಜಸ್ಟಿಸ್ ಭಕ್ತವತ್ಸಲಂ ರಿಪೋರ್ಟ್ ಏನ್ ಹೇಳುತ್ತೆ? ಸ್ಥಳೀಯ ಸಂಸ್ಥೆಗಳಿಗೆ ಒ ಬಿ ಸಿಗೆ ಅನ್ಯಾಯ ಆಗಿದೆ ಅಂತ ರಿಪೋರ್ಟ್ ಬಂತು. ಇದನ್ನು ಸರಿಪಡಿಸೋದಕ್ಕೋಸ್ಕರವಾಗಿ ನಮ್ಮ ಬೊಮ್ಮಾಯಿ ಅವರು ಜಸ್ಟಿಸ್ ಭಕ್ತವತ್ಸಲಂ ಕಮಿಟಿಯನ್ನ ನೇಮಕ ಮಾಡಿದ್ರು. ಆ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ರು. ಸಿದ್ದರಾಮಯ್ಯ ಅವರು ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಇಂಪ್ಲಿಮೆಂಟ್ ಮಾಡಿದ್ರ? ಮಾಡ್ಲಿಲ್ಲ. ಯಾಕೆ? ಒ ಬಿ ಸಿಗಳಿಗೆ ನ್ಯಾಯ ಸಿಕ್ಬಿಡುತ್ತೆ, ಬೇರೆಯವ್ರಿಗೆ ಅನ್ಯಾಯ ಆಗತ್ತೆ ಅಂತ. ಹಾಗಾಗಿ ನಾನು ಹೇಳ್ತೇನೆ, ನಿಜಕ್ಕೂ ನಿಮಗೇನಾರು ಒ ಬಿ ಸಿಗಳ ಬಗ್ಗೆ ಪ್ರೀತಿ ಇದ್ದಿದ್ರೆ ಭಕ್ತವತ್ಸಲಂ ರಿಪೋರ್ಟ್ ಅನ್ನು ನೀವು ಜಾರಿಗೊಳಿಸ್ತಾ ಇದ್ರಿ. ಹಾಗಾಗಿ ನೀವು ಒ ಬಿ ಸಿಗಳ ವಿರೋಧಿಯೂ ಹೌದು, ಎಸ್ ಸಿ ಎಸ್ ಟಿಗಳ ವಿರೋಧಿಯೂ ಕೂಡ ಹೌದು. ಇನ್ನು ಸಾಕಷ್ಟು ವಿಷಯಗಳು ಇದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ, ಒಂದ್ಸರಿ ಸೋತಿದ್ದಕ್ಕೇನೆ ಎಷ್ಟು ಸಾರಿ? ಒಂಬತ್ತು ಸಾರಿ ಎಂ ಎಲ್ ಎ, ಎರಡು ಸಾರಿ ಎಂ ಪಿ, ಸೋಲೆ ಇಲ್ಲ ಅವರಿಗೆ ಜೀವನದಲ್ಲಿ. ಐವತ್ತೈದು ವರ್ಷ ಅನ್ಸುತ್ತೆ ಬಹುಶಃ. ಸರ್ಕಾರಿ ಕಾರ್ನಲ್ಲೇ ಜೀವನ ಅವ್ರದ್ದು, ಸರ್ಕಾರಿ ಹಣಕಾಸಿನಲ್ಲೇ ಜೀವನ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು. ಸ್ವಂತ ಕಾರ್ ಇಲ್ಲ, ಸ್ವಂತ ಪೆಟ್ರೋಲ್ ಇಲ್ಲ, ಸ್ವಂತ ಡೀಸೆಲ್ ಇಲ್ಲ, ಎಲ್ಲ ಸರ್ಕಾರದ್ದೇ ಇವರು ಪೂರ್ತಿ ಲೈಫ್ ಲಾಂಗ್. ಒಂದ್ಸರಿ ಸೋತಿದ್ದಕ್ಕೆ ಗುಲ್ಬರ್ಗದಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ, ಈ ಸರಿ ನೀವು ಓಟ್ ಹಾಕದೇ ಇದ್ರು.